ನನ್ನ ನಿನ್ನ ಪ್ರೀತಿಯ ಮಾತು ಮುತ್ತಿನ ಹಾರ, ನನಗೊಂದು ನಿನಗೊಂದು. ನೀ ಯಾರೋ ಯಾವ ಊರೋ ಪರಿಚಯವಿರಲಿಲ್ಲ, ಹೆಸರು ತಿಳಿದಿರಲಿಲ್ಲ, ನಿನ್ನ ವ್ಯಕ್ತಿತ್ವ ವ್ಯಕ್ತವಾಗಿರಲಿಲ್ಲ, ನಿನ್ನ ಬುದ್ಧಿಗೆ ನಾ ಬದ್ಧನೆಂದು ತಿಳಿದಿರಲಿಲ್ಲ. ನಿನ್ನ ಮಾತು ಮುಂದೊಂದು ದಿನ ಮುತ್ತಿನ ಮಳೆಯಾಗಿ ಹರಿಯುವುದೆಂದು ಊಹಿಸಲಿಲ್ಲ. ನಿನ್ನ ಕಣ್ಣಿನ ನೋಟ ಹೃದಯಗಳ ರಕ್ಷಿಸುವ ಕೋಟೆಯಾಗುತ್ತದೆಂದು ತಿಳಿದಿರಲಿಲ್ಲ. ನೀ ನಕ್ಕಾಗ ನಲಿವಿನ ಕಳೆ ಬಂತು, ನೀ ಸಿಕ್ಕಿದಾಗ ಸ್ವರ್ಗ ಕೈಗೆ ಬಂತು. ನನ್ನ ಮನಸ್ಸಿನ ಮಾತುಗಳಿಗೆ ಮಂಟಪ ಕಟ್ಟಿದೆ, ನಡೆಯುವ ದಾರಿಯಲ್ಲಿ ಹೂಗಳ ಚೆಲ್ಲಿದೆ, ಎಡವಿದಾಗ ನೆಲಕ್ಕೆ ಬೀಳದಂತೆ ಆಸರೆಯಾದೆ. ನನ್ನ ನಿನ್ನ ಮಿಲನ ಮೈತ್ರಿಯ ಮನೆಯಾಗಿದೆ. ಇರಲಾರೆ ನಿನ್ನ ಬಿಟ್ಟು ಒಂದು ಕ್ಷಣ. ಪ್ರತಿದಿನ ನನ್ನ ನಿನ್ನ ಸಂಭಾಷಣೆಯಲ್ಲಿ ಮೆಲ್ಲಗೆ ಸರಿದು ಕಳೆದು ಹೋಗುತ್ತಿದೆ ದಿನಗಳು. ನೀನಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನೀನಿಲ್ಲವೆಂದು ಹೇಳಬೇಕಾಗಿಲ್ಲ.